ಕೇರಳದಲ್ಲಿ ಹೊಸ ಭೀತಿ, ಮೆದುಳನ್ನ ತಿನ್ನುವ ಅಮೀಬಾ ರೋಗ. ಪ್ರೈಮರಿ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಎಂದು ಕರೆಯಲ್ಪಡುವ ಈ ಸೋಂಕು ನೀರು ಮತ್ತು ಮಣ್ಣಿನಲ್ಲಿ ಕಂಡುಬರುವ ನೆಗ್ಲೇರಿಯಾ ಫೌಲೇರಿ ಎಂಬ ಸೂಕ್ಷ್ಮ ಜೀವಿಯಿಂದ ಉಂಟಾಗುತ್ತದೆ. ಇದರ ತೀವ್ರತೆ ಎಷ್ಟು ಗಂಭೀರ ಅಂದ್ರೆ ಸೋಂಕು ತಗುಲಿದ ಕೆಲವೇ ದಿನಗಳಲ್ಲಿ ಸಾವಿಗೆ ಕಾರಣವಾಗಬಹುದು. ಈ ವರ್ಷ ಕೇರಳದಲ್ಲಿ ಬರೋಬ್ಬರಿ 69 ದೃಢಪಡಿಸಿದ ಪ್ರಕರಣಗಳು ದಾಖಲಾಗಿದ್ದು, ಇದರಲ್ಲಿ 19 ಮಂದಿ ಮೃತಪಟ್ಟಿದ್ದಾರೆ. ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಈ ಕಾಯಿಲೆಯನ್ನ ಗಂಭೀರ ಸಾರ್ವಜನಿಕ ಆರೋಗ್ಯ ಕಾಳಜಿ ಎಂದು ಎಚ್ಚರಿಸಿದ್ದಾರೆ. ಮೊದಲಿಗೆ ಕೋಳಿಕೋಟ್ ಮತ್ತು ಮಲಪ್ಪುರಂ ಜಿಲ್ಲೆಗಳಲ್ಲಿ ಕಾಣಿಸಿಕೊಂಡಿದ್ದ ಸೋಂಕು ಈಗ ರಾಜ್ಯದ ವಿವಿಧೆಡೆ ವ್ಯಾಪಿಸಿದೆ. ಈ ಅಮೀಬಾ ಸಾಮಾನ್ಯವಾಗಿ ಕೊಳಗಳು, ಸರೋವರಗಳು, ನಿಶ್ಚಲ ನೀರು, ಕ್ಲೀನ್ ಮಾಡದ ಈಜುಕೊಳಗಳಲ್ಲಿ ಬೆಳೆಯುತ್ತವೆ. ಸೋಂಕು ಮೂಗಿನ ಮೂಲಕ ದೇಹಕ್ಕೆ ಪ್ರವೇಶಿಸಿ ಮೆದುಳಿಗೆ ತಲುಪಿ ಗಂಭೀರ ಹಾನಿ ಮಾಡುತ್ತದೆ. ತಲೆನೋವು, ಜ್ವರ, ವಾಕರಿಕೆ, ಕುತ್ತಿಗೆ ಬಿಗಿತ, ಭ್ರಾಂತಿ, ಸ್ನಾಯು ಸೆಳೆತ ಇವು ಆರಂಭಿಕ ಲಕ್ಷಣಗಳು. ಚಿಕಿತ್ಸೆ ತಡವಾದ್ರೆ ಕೋಮಾ ಹಾಗೂ ಸಾವಿಗೂ ಕಾರಣ ಆಗಬಹುದು. ಈ ರೋಗಕ್ಕೆ ಯಾವುದೇ ಖಚಿತ ಚಿಕಿತ್ಸೆ ಇಲ್ಲ. ಆದರೂ ಆಂಫೋಟೆರಿಸಿನ್ ಬಿ, ರಿಫಾಂಪಿನ್ ಮುಂತಾದ ಔಷಧಿಗಳ ಸಂಯೋಜನೆಯಿಂದ ಕೆಲವರಿಗೆ ಬದುಕುಳಿಯುವ ಸಾಧ್ಯತೆ ಕಂಡುಬಂದಿದೆ. ವಿಶೇಷವಾಗಿ ಮಿಲ್ಟೆಫೋಸಿನ್ ಬಳಕೆಯಿಂದ ಇತ್ತೀಚೆಗೆ ಕೇರಳದಲ್ಲಿ ಕೆಲವರು ಚೇತರಿಸಿಕೊಂಡಿದ್ದಾರೆ. ಇದನ್ನ ನಿಯಂತ್ರಿಸಬೇಕು ಅಂದ್ರೆ ನಿಂತ ನೀರಿನಲ್ಲಿ ಈಜುವುದನ್ನ ತಪ್ಪಿಸಬೇಕು. ಈಜುವಾಗ ಮೂಗಿನ ಕ್ಲಿಪ್ ಬಳಸಬೇಕು ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ಮೂಗು ತೊಳೆಯಲು ಕುದಿಸಿದ ಅಥವಾ ಕ್ರಿಮಿನಾಶಕ ನೀರನ್ನ ಮಾತ್ರ ಬಳಕೆ ಮಾಡಬೇಕು. ಈಜುಕೊಳಗಳು, ಬಾವಿಗಳು ಮತ್ತು ಮನೆಯ ಟ್ಯಾಂಕ್ಗಳನ್ನ ಸ್ವಚ್ಛಗೊಳಿಸಿ ಸರಿಯಾಗಿ ಕ್ಲೋರಿನೇಟ್ ಮಾಡಬೇಕು. ಎಲ್ಲ ವಯಸ್ಸಿನವರಿಗೂ ಅಪಾಯ ಇದೆ. ಕೇರಳದಲ್ಲಿ ಇತ್ತೀಚೆಗೆ 3 ತಿಂಗಳ ಶಿಶುವಿನಿಂದ 91 ವರ್ಷದ ವೃದ್ಧರ ತನಕ ಸೋಂಕು ತಗುಲಿರುವುದು ದಾಖಲೆಯಾಗಿದೆ. ಜಾಗತಿಕ ಸರಾಸರಿಯಲ್ಲಿ ಸಾವಿನ ಪ್ರಮಾಣ 97ರಷ್ಟು ಇದ್ರೂ ಕೇರಳದಲ್ಲಿ ತುಲನಾತ್ಮಕವಾಗಿ ಕಡಿಮೆ. ಆದಾಗ್ಯೂ ವೈದ್ಯರು ಜಾಗೃತಿಯೇ ಜೀವ ಉಳಿಸುವ ಏಕೈಕ ಆಯ್ಕೆ ಎಂದು ಎಚ್ಚರಿಸ್ತಾ ಇದ್ದಾರೆ. ಮೆದುಳನ್ನ ತಿನ್ನುವ ಅಮೀಬಾ ಹೆಸರು ಕೇಳಿದಷ್ಟೇ ಭಯ ಹುಟ್ಟಿಸುವ ಈ ಕಾಯಿಲೆಯಿಂದ ದೂರವಿರಲು ಎಚ್ಚರಿಕೆ ಮತ್ತು ಮುನ್ನೆಚ್ಚರಿಕೆಗಳೇ ಶಸ್ತ್ರ.